ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಶಿಕ್ಷಣಕ್ಕೆ ಅತಿ ಹೆಚ್ಚು ಮಹತ್ವ ಇದೆ ಇವತ್ತು. ವಿದ್ಯಾರ್ಥಿಗಳನ್ನು ತಯಾರು ಮಾಡುವಂಥದ್ದು ಕೂಡ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಜೊತೆಗೆ ನೈತಿಕತೆಯನ್ನು ಕೂಡ ಕಲಿಸಿಕೊಡಬೇಕಾದಂಥದ್ದಿದೆ. ಇಂತಹ ಅತ್ಯುತ್ತಮ ಶಿಕ್ಷಣವನ್ನು ಕೊಟ್ಟು ಮಕ್ಕಳನ್ನು ರ್ಯಾಂಕ್ ತೆಗೆದುಕೊಳ್ಳುವಷ್ಟರ ಮಟ್ಟಿಗೆ ಬುದ್ಧಿ ಜ್ಞಾನವನ್ನು ಹೆಚ್ಚಿಸುವಂತಹ ಒಂದು college new national P U college Kengeri ಉಪನಗರ ನಿಜಕ್ಕೊಂದು ಹೆಮ್ಮೆಯ ಸಂಗತಿ ಅಂತಲೇ ಹೇಳ್ಬೋದು. ನ್ಯೂ ನ್ಯಾಷನಲ್ ಪಿ ಯು ಕಾಲೇಜಲ್ಲಿ ಈ ವರ್ಷ ದ್ವಿತೀಯ ಪಿ ಯು ಸಿ ಒಳಗೆ ನಾಲ್ಕು ಜನರು ರ್ಯಾಂಕನ್ನು ಪಡೆದಿದ್ದಾರೆ. ಪ್ರತಿ ವರ್ಷವೂ ಕೂಡ ಒಂದಲ್ಲ ಒಂದು ರ್ಯಾಂಕನ್ನು ಪಡೀತಕ್ಕಂಥ ಈ ಕಾಲೇಜು ಆಡಳಿತ ಮಂಡಳಿಯ ಅಧ್ಯಕ್ಷರಾದಂಥ ಮಹೇಶ್ ರವರ ಕಾರ್ಯಕ್ಷಮತೆಯನ್ನು ಎಲ್ಲರೂ ಮೆಚ್ಚಬೇಕಾಗಿದೆ. ಹೊಗಳಿಕೆಗೆ ಹೇಳುವಂಥ ಮಾತಲ್ಲ. ಕಾಲೇಜು ಆರಂಭವಾಗಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆರಂಭವಾದಂಥ ಕಾಲೇಜು ಕೆಲವೇ ದಿವಸಗಳಲ್ಲಿ, ಕೆಲವೇ ವರ್ಷಗಳಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಮಹತ್ವದ ಸಾಧನೆಯನ್ನು ಮಾಡಿರ್ತಕ್ಕಂಥದ್ದು. ಪ್ರತಿ ವರ್ಷವೂ ಕೂಡ ಒಂದಿಲ್ಲ ಒಂದು ರ್ಯಾಂಕನ್ನು ಪಡೆಯುವುದರ ಮೂಲಕವಾಗಿ ಸಂತಸವನ್ನು ತಂದಿದ್ದರೂ ಕೂಡ ಮಹೇಶ್ ರವರಿಗೆ ಸಂತಸ ಇಲ್ಲ. ಮಹೇಶ್ ರವರನ್ನ ಪ್ರತಿ ಬಾರಿ ನಾವು ಕೇಳಿದಾಗಲೂ ಕೂಡ ರ್ಯಾಂಕ್ ಬಂದಿದೆ, ಅಭಿನಂದನೆಗಳು. ಈ ರ್ಯಾಂಕ್ ಬರೋದಕ್ಕೆ ನಮ್ಮ ಪ್ರಾಧ್ಯಾಪಕರು, ಪ್ರಾಂಶುಪಾಲರು, ಉಪಪ್ರಾಂಶುಪಾಲರು ಕಾರಣ, ಅಭಿನಂದನೆಗಳು ಅಂತ ಹೇಳಿದ್ರು ಕೂಡ ಎಲ್ಲೋ ಒಂದು ಕಡೆ ಮನಸ್ಸಿನಲ್ಲಿ ಒಂಚೂರು ಕೊರಗಿದೆಯೇನೋ ಅಂತ ಅನಿಸುತ್ತೆ. ಏನು ಅಂತಂದರೆ ಆ ಮಹೇಶ್ ರವರಿಗೆ ಒಂದು ಇಲ್ಲ, ಇನ್ನೂ ನಮಗೆ ಹೆಚ್ಚಿನ ರ್ಯಾಂಕ್ ಬರಬೇಕಾಗಿತ್ತು. ರ್ಯಾಂಕ್ ಬಂದಿರತಕ್ಕಂಥದ್ದು ಏನಿದೆಯಲ್ಲ, ಎಂಟು ಒಂಬತ್ತು ಹತ್ತು ಹನ್ನೊಂದು ಹದಿಮೂರು ರ್ಯಾಂಕು ಅದಲ್ಲ, ನಮಗೆ ಐದನೇ ರ್ಯಾಂಕಿನೊಳಗೆ ಎರಡು ಮೂರು ರ್ಯಾಂಕ್ ಬರಬೇಕಾಗಿತ್ತು ಅನ್ನುವಂತಹ ಒಂದಷ್ಟು ಮನಸ್ಸಿನೊಳಗೆ ಎಲ್ಲೋ ಒಂದು ದುಗುಡ ಇರುವಂತಹ ವ್ಯಕ್ತಿ ಮಹೇಶ್ರವರು. ಯಾಕೆ ಈ ಮಾತು ಹೇಳ್ತಿದ್ದೀವಿ ಅಂತ ಹೇಳಿದ್ರೆ, ಸಹಜವಾಗಿ ನಮ್ಮ ಕಾಲೇಜಿಗೆ ನಾಲ್ಕು ರ್ಯಾಂಕ್ ಬಂದುಬಿಟ್ಟಿದೆ ಅಂತ ಹೇಳಿದ್ರೆ ಖುಷಿ ಪಡುವುದರ ಜೊತೆಗೆ ಇಲ್ಲ ಇನ್ನೂ ಬರಬೇಕು ಅನ್ನುವಂತಹ ಆ ಶಿಕ್ಷಣದ ತುಡಿತ ಇದೆಯಲ್ಲ ಮಹೇಶ್ರವರಿಗೆ, ಅದೇ ಇವತ್ತು national new national P U college ಈ ಮಟ್ಟಕ್ಕೆ ಬಂದು ನಿಂತಿದೆ ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಈ ಬಾರಿ ನಾಲ್ಕು ಜನ ವಿದ್ಯಾರ್ಥಿಗಳು ರ್ಯಾಂಕನ್ನು ಪಡೆದಿದ್ದಾರೆ. ರ್ಯಾಂಕನ್ನು ಪಡೆದಿರೋದಕ್ಕೆ ಮಹೇಶ್ ಅವರು ಅಭಿನಂದನೆಯನ್ನು ಕೂಡ ಸಲ್ಲಿಸಿದ್ದಾರೆ. ಇನ್ನೂ ಹೆಚ್ಚಿನ ರ್ಯಾಂಕ್ ಮುಂದಿನ ವರ್ಷ ಇನ್ನೂ ನಾವು ನಾಲ್ಕು ಒಳಗಾಗಿ, ಅಂದರೆ ನಾಲ್ಕು ರ್ಯಾಂಕಿನ ಒಳಗಾಗಿ ತೆಗೆದುಕೊಳ್ಳಬೇಕು ಅನ್ನುವಂಥ ಅಪೇಕ್ಷೆ ನಮ್ಮದಿದೆ ಅನ್ನುವಂಥದ್ದನ್ನು ವ್ಯಕ್ತಪಡಿಸಿದ್ದಾರೆ. ಅವ್ರ ಜೊತೆಗೆ ಉಪ ಅಧ್ಯಕ್ಷರಾಗಿರ್ತಕ್ಕಂಥ ರೂಪಾ ಮಹೇಶ್ ಅವರು ಕೂಡ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ನ್ಯಾಷನಲ್ ಪಿ ಯು ಕಾಲೇಜ್ ಕೆಂಗೇರಿ ಉಪನಗರದ ಒಂದು ಹೆಮ್ಮೆಯ ಸಂಗತಿ ಆಗೋಗಿದೆ. ಆರಂಭ ಮಾಡಿ ಕೆಲವೇ ವರ್ಷಗಳಾದರೂ ಕೂಡ ರ್ಯಾಂಕ್ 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 ಹೇಗೆ ಸಾಧ್ಯ?
ಎರಡು ಸಾವಿರದ ಮೊದಲಿಗೆ ರೀತು, ಆ, ದೀಕ್ಷಾ ಹಾಗೂ ದೀಪಕ್, ಸಾಕ್ಷಿ ಇವರು ನಮ್ಮ ಕಾಲೇಜಿಗೆ ನಾಲ್ಕು ರ್ಯಾಂಕ್ಗಳನ್ನು ತಂದುಕೊಟ್ಟಾರೆ. ಅವರಿಗೆ ಅಭಿನಂದನೆಗಳು. ಸಂಸ್ಥೆ ಪರವಾಗಿ ಹಾಗೂ ಪ್ರಿನ್ಸಿಪಾಲ್, ವೈಸ್ ಪ್ರಿನ್ಸಿಪಾಲ್ ಪರವಾಗಿ ಅಭಿನಂದನೆಗಳು. ಕಾಲೇಜು ಸ್ಟಾರ್ಟ್ ಆದಾಗಿಂದ ನಮಗೆ ಇದೆಲ್ಲ ಕಾಮನ್ ಆಗಿದೆ. ರ್ಯಾಂಕ್ ಅನ್ನೋದು ಏನಾಗಿದೆ ಅಂದರೆ, ನಮ್ಮಲ್ಲಿ ನಾವು ಯಾವತ್ತೂ ರ್ಯಾಂಕ್ ತೆಗಿಲೇಬೇಕು ಅಂತ ಒತ್ತಡ ಅಂತ ಏನೂ ಇರಲಿಲ್ಲ. ಬಟ್ ಹಾಗೆ ನಮ್ಮಲ್ಲಿ ಎಜುಕೇಷನ್ ಕೊಡ್ತಾ ಇದ್ದೋ, ನಮ್ಮಲ್ಲಿ ಫ್ಯಾಕಲ್ಟೀಸ್, ನಮ್ಮಲ್ಲಿ ಇರ್ತಕ್ಕಂಥ ಲೆಕ್ಚರ್ಸ್ಗಳು ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ದಾರೆ ಮಕ್ಕಳುಗಳಿಗೆ. ಹಾಗೆ ಕಾಲೇಜಿನಲ್ಲಿ ಏನೇ ಮಾಡಿದ್ರು ಕೂಡ ಮಕ್ಕಳುಗಳು ಕೂಡ, ಪೇರೆಂಟ್ಸ್ಗಳು, ಮಕ್ಕಳುಗಳು ಇಬ್ಬರೂ ಸೇರಿ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಾವು ಏನು ಅವ್ರಿಗೆ ಒಂದು ಬುನಾದಿ ಹಾಕ್ಕೊಡ್ತೀವಿ, ಆ ಬುನಾದಿ ತಪ್ಪದೇನೆ ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳುಗಳು. ಫಸ್ಟ್ ಆಫ್ ಆಲ್ ನಾನು ನನ್ನ ಲೆಕ್ಚರ್ಸ್ಗಳಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಅವರಿಲ್ಲ ಅಂದಿದ್ರೆ ಈ ರ್ಯಾಂಕ್ಗಳು ಆಗಲಿ, ಈ ಕಾಲೇಜು ಮುಂದುವರಿಯೋದೇ ಆಗಲಿ ಯಾವುದೂ ಸಾಧ್ಯ ಇಲ್ಲ. ನಾನು ಎಲೆ ಮರದ ಕಾಯಿ ಥರ ಇರ್ಬೋದು ಚೇರ್ಮನ್ ಆಗಿ, ಬಟ್ ಇದೆಲ್ಲ ಕ್ರೆಡಿಟು ಪ್ರಿನ್ಸಿಪಾಲ್ ಆಗಿರ್ಬೋದು, ವೈಸ್ ಪ್ರಿನ್ಸಿಪಾಲ್ ಆಗಿರ್ಬೋದು, ಕಾಲೇಜ್ ಲೆಕ್ಚರ್ಸ್ಗಳಿಗೆ ಹೋಗುತ್ತೆ.
ಮುಂದೆ ಏನು ಆಲೋಚನೆ? ಮುಂದಿನ ವರ್ಷವೂ ಇದೇ ಆಲೋಚನೆ, ಇದಕ್ಕಿಂತ ಅತಿ ಹೆಚ್ಚು ಬರುತ್ತೆ ಅನ್ನುವಂಥದ್ದು.
ಮುಂದಿನ ವರ್ಷ ತುಂಬ ಮಕ್ಕಳುಗಳು ರ್ಯಾಂಕ್ ಲಿಸ್ಟಲ್ಲಿದ್ದಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ವರ್ಷನೇ ಸ್ವಲ್ಪ ನಮ್ಮಲ್ಲಿ ರ್ಯಾಂಕ್ ಲಿಸ್ಟ್ ಕಡಿಮೆ ಇದ್ದಿದ್ದು, ಮುಂದಿನ ವರ್ಷ ತುಂಬ ರ್ಯಾಂಕ್ಗಳಿದ್ದಾರೆ. ಸೊ ಹಾಗಾಗಿ ಖಂಡಿತ ಟಾಪ್ ಫೈವ್ ಒಳಗಡೆ ಒಂದು ಐದಾರು ರ್ಯಾಂಕ್ ತೊಗೊಂಡು ಬರೋಕ್ಕೆ ಖಂಡಿತ ಟ್ರೈ ಮಾಡ್ತೀವಿ.
ಈ ವರ್ಷ ಕೂಡ ಎಕ್ಸ್ಪೆಕ್ಟ್ ಮಾಡ್ದಾಗೇನೆ ನಮ್ಮ ಮಕ್ಕಳು ಕೂಡ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಇದು ಸಾಧ್ಯ ಆಗಿದ್ದು ಮಕ್ಕಳು ಡೆಡಿಕೇಶನು ಇದೆ, ಅದ್ರ ಜೊತೆಗೆ ಆ, ನಮ್ಮ ಫ್ಯಾಕಲ್ಟೀಸ್ದು ಒಂದು ಕೋಆಪರೇಷನ್ ಇದೆ ಆ್ಯಂಡ್ ಪೇರೆಂಟ್ಸ್ ಕೋಆಪರೇಷನ್ ತುಂಬಾ ಇದೆ. ಇದಕ್ಕೂ ಮೇಲಾಗಿ ನಮ್ಮ ಚೇರ್ಮನ್ ಸರ್ ಇರ್ಬೋದು, ಅವರು ಎಂಟು ಗಂಟೆವರೆಗೂ ಕಾಲೇಜಲ್ಲೇ ಕೂತು ಮಕ್ಕಳನ್ನ ನೋಡ್ಕೊಳ್ಳೋಂಥದ್ದಾಗಲಿ, ಗೈಡ್ ಮಾಡೋದಂತಾಗಲಿ, ಅಥವಾ ಅವ್ರಿಗೆ ರಿವಿಷನ್ ಟೈಮಲ್ಲಿ ಅವ್ರನ್ನ ಪ್ರೋತ್ಸಾಹ ಮಾಡೋದಂತಾಗಲಿ, ಕರೆದೋಗವಾಗ ಆವಾಗವಾಗ ಕೌನ್ಸಿಲಿಂಗ್ ಮಾಡೋದಾಗಲಿ, ಇವೆಲ್ಲ ಸತತವಾಗಿ ಮಾಡ್ಕೊಂಡು ಬರ್ತಾ ಇರೋದ್ರಿಂದನೇ ನಮ್ಮ ಮಕ್ಕಳಿಗೆ ಈ ಥರ ಒಂದು ಒಳ್ಳೆ ರ್ಯಾಂಕಿಂಗ್ ಬರ್ತಾ ಇದೆ. ಪ್ರತಿ ವರ್ಷನೂ ಇದೇ ರೀತಿ ಇದೆ, ಮುಂದಿನ ವರ್ಷನೂ ಇದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ.
ಉಪಪ್ರಾಂಶುಪಾಲರಾಗಿರ್ತಕ್ಕಂಥ ಶಿವಕುಮಾರ್ ಅವರು ಕೂಡ ಒಂದು ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಇದು ಒಂದು ಭಾಗವಾದರೆ, ನಾಲ್ಕು ರ್ಯಾಂಕ್ ಒಳಗೆ ಬರ್ತೀವಿ ನಾವು ಅನ್ನುವಂಥದ್ದು ಮುಂದಿನ ವರ್ಷದ ಗುರಿ ಮಹೇಶ್ರವರದು. ಇದು ಒಂದು ಭಾಗವಾದರೆ, ಈ ಬಾರಿ ನಾಲ್ಕು ರ್ಯಾಂಕ್ ಪಡೆದಂಥವ್ರ ಪೈಕಿ ಇಬ್ಬರಿಗೆ ಒಂದು ಅಭಿನಂದನೆಯನ್ನು ಇಟ್ಕೊಂಡಿದ್ದರು. ದೀಕ್ಷಾ ಐದನೇ ರ್ಯಾಂಕ್ ಪಡೆದಿರ್ತಕ್ಕಂಥದ್ದು, ರಿತು ಕೆ ಎಲ್ ಎಂಟನೇ ರ್ಯಾಂಕ್ ಪಡೆದಿರ್ತಕ್ಕಂಥದ್ದು. ಇಬ್ಬರು ಕೂಡ ಇಬ್ಬರೂ ಕೂಡ ನಾವು ಅವರ ಸಂದರ್ಶನವನ್ನು ಮಾಡಿದ್ದೇವೆ, ಅದು ನಿಮ್ಮ ಗಮನಕ್ಕೆ ತರ್ತೇನೆ. ಒಂದು ವಿಶೇಷ ಅಂತ ಹೇಳಿದ್ರೆ, ದೀಕ್ಷಾ ಎಸ್ ಆರುನೂರಕ್ಕೆ ಐದುನೂರ ತೊಂಬತ್ತೈದು ಅಂಕವನ್ನು ಪಡೆದಿರ್ತಕ್ಕಂಥದ್ದು, ರಿತು ಕೆ ಎಲ್ ಆರುನೂರಕ್ಕೆ ಐದುನೂರ ತೊಂಬತ್ತೆರಡು ಅಂಕವನ್ನು ಪಡೆದಿದ್ದಾರೆ. ಬಹಳ ವಿಶೇಷ ಅಂತಂದರೆ, ಇಬ್ಬರೂ ಕೂಡ ಮ್ಯಾಥಮೆಟಿಕ್ಸ್ ಒಳಗೆ ನೂರಕ್ಕೆ ನೂರು ಅಂಕವನ್ನು ಪಡೆದಿರ್ತಕ್ಕಂಥದ್ದು. ಅವ್ರಿಗೆ ಅದು ಏನೂ ಅನ್ನಿಸ್ಲಿಲ್ಲ. ನಾನು ಕೇಳಿದೆ, ನಾನು ನೂರಕ್ಕೆ ನೂರು ಅಂಕ ಪಡೆದಿದ್ದೀರಲ್ಲ ನೀವು, ಹೇಗೆ ಸಾಧ್ಯ? ಕಬ್ಬಿಣದ ಕಡಲೆ ಅಂತಾರಲ್ಲ ಅಂತಂದರೆ ಅವ್ರು ಕಡಲೆನೂ ಇಲ್ಲ ಕಬ್ಬಿಣನೂ ಇಲ್ಲ, ಭಾಳ ಲೀಲಾಜಾಲವಾಗಿ ಇಬ್ಬರು ಉತ್ತರವನ್ನು ಕೊಟ್ಟರು. ನಮಗೆ ಭಾಳ ಸುಲಭವಾಗಿ ಕಲಿಸ್ಕೊಟ್ಟಿದ್ರು, ನಮ್ಗೆ ಅರ್ಥ ಆಗಿದೆ, ನಾವು ಮಾಡ್ತೇವೆ ಅಂಥೇಳಿ ಅಂತ. ಅದೇ ರೀತಿ ದೀಕ್ಷಾ ಎಸ್ ಫಿಸಿಕ್ಸ್ ಒಳಗೆ ತೊಂಬತ್ತೊಂಬತ್ತು, ಕೆಮಿಸ್ಟ್ರಿಲಿ ತೊಂಬತ್ತೊಂಬತ್ತು, ಬಯಾಲಜಿ ಒಳಗೆ ತೊಂಬತ್ತೊಂಬತ್ತು, ಕನ್ನಡದಲ್ಲಿ ತೊಂಬತ್ತೊಂಬತ್ತು, ಇಂಗ್ಲೀಷ್ನಲ್ಲಿ ತೊಂಬತ್ತೊಂಬತ್ತು. ಏನ್ರಿ ಇದು?
ನಿಜಕ್ಕೂ ಹೆಮ್ಮೆ, ಸಂತೋಷ ಎಲ್ಲ ಆಗುತ್ತೆ. ದೀಕ್ಷಾ ಎಸ್ಗೆ ಅಭಿನಂದನೆ. ದೀಕ್ಷಾ ಎಸ್ ಏನು ಹೇಳಿದ್ರು ಇದ್ರ ಬಗ್ಗೆ ಅನ್ನುವಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಕೆಂಗೇರಿ ಉಪನಗರದ ನ್ಯೂ ನ್ಯಾಷನಲ್ ಪಿ ಯು ಕಾಲೇಜಿನೊಳಗೆ ಸಂಭ್ರಮ ಇವತ್ತು. ಯಾಕೆ ಅಂತ ಹೇಳಿದ್ರೆ ಇವತ್ತೆಲ್ಲ ಪ್ರತಿ ವರ್ಷವೂ ಸಂಭ್ರಮ ಇರುತ್ತೆ. ಅದೇನು ವಿಶೇಷ ಅನ್ನುವುದಕ್ಕಿಂತ ವಿಶೇಷ ಇರುವುದಕ್ಕೆ ಅಲ್ಲಿ ಸಂಭ್ರಮ. ಯಾಕೆ ಅಂತ ಹೇಳಿದ್ರೆ ಪಿ ಯು ಸಿಯ ರಿಸಲ್ಟ್ ಬಂದಾಗ, ಫಲಿತಾಂಶ ಬಂದಾಗ ಒಂದಲ್ಲ ಒಂದು ರ್ಯಾಂಕ್ ಈ ಕಾಲೇಜಿಗೆ ಇರಲೇಬೇಕು, ಇಲ್ಲ ಅಂತ ಹೇಳಿದ್ರೆ ಅದು ಸಾಧ್ಯವೇ ಇಲ್ಲವೇನೋ ಅನ್ನುವಂತಹ ಪರಿಸ್ಥಿತಿಯನ್ನು ರೂಪಾ ಮಹೇಶ್ ಹಾಗೂ ಮಹೇಶ್ ಅವರು ತಂದಿಟ್ಟಿದ್ದಾರೆ ಕೆಂಗೇರಿ ಉಪನಗರಕ್ಕೆ ಅಂತ ಹೇಳೋದಕ್ಕೆ ನಿವಾಸಿಗಳಾಗಿ, ಚಾನಲರಾಗಿ ನಮಗೂ ಕೂಡ ಹೆಮ್ಮೆ ಇದೆ. ಈ ಬಾರಿಯ ಫಲಿತಾಂಶದಲ್ಲಿ ರಾಜ್ಯಕ್ಕೆ ಐದನೆಯ ರ್ಯಾಂಕ್ ಪಡೆದಿರತಕ್ಕಂತಹ ದೀಕ್ಷಾ ನಮ್ಮ ಜೊತೆಲಿದ್ದಾರೆ. ಐದನೇ ರ್ಯಾಂಕಿನ ಜೊತೆಗೆ ಆರುನೂರಕ್ಕೆ ಐದುನೂರ ತೊಂಬತ್ತ ಐದು ಅಂಕವನ್ನು ಪಡೆದಿರತಕ್ಕಂತಹ ದೀಕ್ಷಾ ಎಸ್. ದೀಕ್ಷಾ ಎಸ್ಗೆ ಅಭಿನಂದನೆಗಳು. ಐನೂರ ತೊಂಬತ್ತೈದು ಮಾರ್ಕ್ಸ್ ಹೇಗೆ ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಆಯಿತು ನಿನಗೆ ಅಂತ?
ಸರ್, ಎಲ್ರಿಗೂ ನಮಸ್ತೆ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಸ್ಟೂಡೆಂಟ್ಸ್ ಕೆಲಸ ಏನಿದ್ರು ಬರೀ ಓದೋದಷ್ಟೇ. ಈ ಫೈವ್ ನೈಂಟಿ ಫೈವ್ ಅವ್ರು ಫೈವ್ ನೈಂಟಿ ಏಯ್ಟ್ ಏನೇ ತೆಗಿಬೇಕು ಅಂತಂದರೂ ಎಲ್ಲದಕ್ಕೂ ನಮ್ಮ ನ್ಯೂ ನ್ಯಾಷನಲ್ ಪಿ ಯು ಕಾಲೇಜ್ ಆದಂಥ ಚೇರ್ಮನ್ ಸರ್ ಮಹೇಶ್ ಸರ್ ಹಾಗೂ vice president ma'am Roopa Mahesh ma'am, principal sir Shadaksharayya sir, vice principal sir Shivakumar sir, ಎಲ್ಲರ ಎಫರ್ಟ್ಸ್ ಕೂಡ ಅಷ್ಟೇ ಇರುತ್ತೆ. ಸ್ಟೂಡೆಂಟ್ಸ್ಗೆ ಏನಂತಂದರೆ ಅವ್ರಿಗೆ ಲೈಕ್ ಸಪೋರ್ಟ್ ಬೇಕು. ಆಮೇಲೆ ಏನೇ ಒಂದು ಫೆಸಿಲಿಟೀಸ್ ಎಲ್ಲ ಕೂಡ ನಮ್ಮ ಕಾಲೇಜ್ ನನಗೆ ಕೊಟ್ಟಿದೆ. ಇದೊಂದು ಡ್ರೀಮ್ ಅಂತಲೇ ಹೇಳ್ಬೋದು. It's a special moment. ಯಾರಿಗೆ ಒಂದು ಸ್ಟೂಡೆಂಟ್ಸ್ಗಾದರೂ ಇದೊಂದು ಲೈಕ್ ಲಕ್ಕಿ ಡೇ ಅಂತಲೇ ಹೇಳ್ಬೋದು. ಇದೆಲ್ಲ ಆಗಿದ್ದು ನಮ್ಮ new national P U college facilities, ಆಮೇಲೆ ನಮ್ಮ ಮಹೇಶ್ ಸರ್ ಆಗಿರ್ಬೋದು, ಲೈಕ್ ಎಲ್ಲ ರಿಸೋರ್ಸ್ ಪರ್ಸನ್ನ ಕರೆಸಿ ನಮಗೆ ಕಾಂಪಿಟೇಟಿವ್ ಕ್ಲಾಸಸ್ನ ಮಾಡಿಸಿದ್ದಾರೆ. ಬೋರ್ಡ್ಸ್ ಅಷ್ಟೇ ಅಲ್ಲ, ಕಾಂಪಿಟೇಟಿವಲ್ಲೂ ನಮಗೆ ಒಳ್ಳೆ ಲೈಕ್ ಮಾರ್ಕ್ಸ್ನ ಸ್ಕೋರ್ ಮಾಡೋದಕ್ಕೆ ಅವರು ಹೆಲ್ಪ್ ಮಾಡಿದ್ದಾರೆ. ಸೊ ಅದರಿಂದ ಅವರಿಂದನೇ ಇಷ್ಟೆಲ್ಲ ಮಾರ್ಕ್ಸ್ ಬಂದಿದ್ದು.
ಬರೀ ಇಲ್ಲಿ ಕಾಲೇಜಲ್ಲಿ ಓದ್ತಿದ್ದ ಅಷ್ಟೇನಾ, ಮನೇಲಿ ಓದೋದಕ್ಕೆ ಅವಕಾಶ ಇರ್ತಾ ಇತ್ತೆ? ಹೇಗೆ ತಯಾರು ಮಾಡ್ತಾ ಇದ್ರು ಇಲ್ಲಿ ಅವರು?
ಮನೇಲಿ ಅಂದರೆ ನಾವು ಕಾಲೇಜಲ್ಲೇ ಆಲ್ಮೋಸ್ಟ್ ಟೈಮೆಲ್ಲ ಸ್ಪೆಂಡ್ ಮಾಡಿದ್ದು. ಏಯ್ಟ್ ತರ್ಟಿಗೆ ಬಂದರೆ ಫೈವ್ ಓ ಕ್ಲಾಕ್ ತನಕ ಇಲ್ಲಿ ಇರ್ತಿದ್ವಿ. ಇನ್ನೊಂದು ಸ್ವಲ್ಪ ದಿನ ನಾವು ಸರ್ ನಮಗೆ ಕ್ಲಾಸಸ್ನ ಕೊಡಿಸ್ತಾಯಿದ್ರು ರಿಸೋರ್ಸ್ ಪರ್ಸನಿಂದ. Seven thirty eight eight o'clock ತನಕ ನಾವು ಇಲ್ಲೇ ಕುತ್ಕೊಂಡು ಓದ್ತಾ ಇದ್ವಿ. ಸೊ ಅದಕ್ಕೆ ಮನೇಲಿ ಹೋಗಿನೂ ಓದ್ತಾ ಇದ್ವಿ. ಎರಡು ಕಡೆಯಿಂದನೂ ಟೈಮ್ ಮ್ಯಾನೇಜ್ ಆಗುತ್ತೆ.
ಸೊ ಕಾಲೇಜಲ್ಲಿ ನಿನ್ನ ಸಂಪೂರ್ಣ ತಯಾರು ಮಾಡಿಬಿಟ್ಟಿದ್ರು.
ಹೌದು.
ಮ್ಯಾಥ್ಸಲ್ಲಿ ನೂರಕ್ಕೆ ನೂರು ಹೇಗೆ ಸಾಧ್ಯ ಅಂತ ಹೇಳಿ ಅಂತ, ನೂರಕ್ಕೆ ನೂರು ಮ್ಯಾಥ್ಸ್ ಕಡಲೆ ಒಂದು ರೀತಿಯ ಕಬ್ಬಿಣದ ಕಡಲೆ, ನೂರಕ್ಕೆ ನೂರು ಹೇಗೆ ತೆಗೆದುಕೊಂಡಿ ಅಂತ,
ಮ್ಯಾಥ್ಸ್ ಅಂದರೆ ಲೈಕ್ ಜಸ್ಟ್ ಓದೋದಲ್ಲ, ಅದನ್ನು ಸಾಲ್ವ್ ಮಾಡಬೇಕು. ಮತ್ತು ಬೈಹಾರ್ಟ್ ಹಾಕೋದ್ರಿಂದ ಏನೂ ಸಿಗಲ್ಲ. ಒಂದೊಂದು ಟಾಪಿಕ್ಸ್ನ ಇವರು ಬೇರೆ ಕಾಲೇಜಸಲ್ಲಿ ಲೈಕ್ ಒಂದೊಂದು ಚಾಪ್ಟರ್ಸ್ನ ಒಂದೊಂದು ಹಾರಿಗೆಲ್ಲ ಮುಗಿಸ್ತಾರೆ. ಬಟ್ ನಮ್ಮ ಕಾಲೇಜಲ್ಲಿ ಲೈಕ್ ಒಂದು ಫಿಫ್ಟೀನ್ ಡೇಸ್ ಟೆನ್ ಡೇಸ್ ಸ್ಟೂಡೆಂಟ್ಸಿಗೂ ಎಲ್ಲರಿಗೂ ಕೂಡ ಅರ್ಥ ಆಗೋ ಥರನೇ ಮಾಡ್ತಾರೆ. ಸೊ ಅದರಿಂದ ಆ ಥರ ಹೆಲ್ಪ್ ಆಯಿತು.
ಮುಂದೆ ಏನಾಗಬೇಕು, ಏನು ಮಾಡಬೇಕು ಅಂತ ಇದೆ?
ನೋಡಬೇಕು, ಸಿ ಇ ಟಿ ರ್ಯಾಂಕಿಂಗ್ಸ್ ಆ ಥರ ಇಂಜಿನಿಯರಿಂಗ್ ಅಂತ ಅಂದ್ಕೊಂಡಿದ್ದೆ.
ಇಂಜಿನಿಯರಿಂಗ್ ಆಗಬೇಕು ಅಂತ.
ನಮಸ್ಕಾರ. ಈ ನ್ಯೂ ನ್ಯಾಷನಲ್ ಪಿ ಯು ಕಾಲೇಜಿನಲ್ಲಿ ಮೊದಲನೇದಾಗಿ ಚೇರ್ಮನ್ ಸಾರ್ ಆದಂಥ ರೂಪಾ ಮಹೇಶ್ ಸರ್ ಅವರಿಗೂ ಮತ್ತು ಶಿಕ್ಷಕ ವೃಂದದವರಿಗೂ ಎಲ್ಲರ ಎಫರ್ಟಿಂದ ಈ ರಿಸಲ್ಟ್ ಬಂದಿದೆ. ಈ ನ್ಯಾಷನಲ್ ಪಿ ಯು ಕಾಲೇಜಿನಲ್ಲಿ ಏನಂದ್ರೆ ಶಿಸ್ತು ಬಹಳ ಉತ್ತಮವಾಗಿ ಮಾಡ್ತಾರೆ. ಪೇರೆಂಟ್ಸ್ ಜವಾಬ್ದಾರಿ ಯಾವುದೂ ಇರೋದಿಲ್ಲ, ಓದ್ಲಿ ಬಿಡ್ಲಿ, ಬಟ್ ಅವ್ರು ತುಂಬಾ ಜವಾಬ್ದಾರಿ ತಗೊಂಡು ಮಕ್ಕಳನ್ನ ಅವ್ರ ಮಕ್ಕಳಂತೆ ತುಂಬಾ ಎಫರ್ಟ್ ಹಾಕಿ ರಿಸಲ್ಟ್ ಬರೋಕ್ಕೆ ಅವ್ರದ್ದು ಬಹಳ ಮಹೇಶ್ ಸರ್ ಅವ್ರದ್ದು ತುಂಬಾ ಎಫರ್ಟ್ ಇದೆ. ಅವರು ಜಸ್ಟ್ ಪಾಸ್ ಆಗೋರಂಥವ್ರು ಫಸ್ಟ್ ಕ್ಲಾಸ್ ಬರಬೇಕು, ಫಸ್ಟ್ ಕ್ಲಾಸ್ ಬರೋರು ಡಿಸ್ಟಿಂಕ್ಷನ್ ಬರಬೇಕು, ಡಿಸ್ಟಿಂಕ್ಷನ್ ಬರೋರು ರ್ಯಾಂಕ್ ಬರಬೇಕು. ಆ ರೀತಿ ಅವರು ಐದು ಗಂಟೆ ಕ್ಲಾಸ್ ಮುಗಿದ್ರು ಕೂಡ ಅವ್ರು ಏಳು ಗಂಟೆ ಎಂಟು ಗಂಟೆ ಗಂಟ ಕೂರಿಸಿ ಓದಿಸಿ, ನಾವು ಮನೇಲಿ ಓದಿಸ್ತೀವೋ ಬಿಡ್ತೀವೋ ಬೇರೆ, ನಮ್ಮ ಜವಾಬ್ದಾರಿ ಇರಲ್ಲ. ಅವರು ಅವ್ರ ಮಕ್ಕಳಂತೆ ಜವಾಬ್ದಾರಿ ತಗೊಂಡು ಈ ರಿಸಲ್ಟ್ ಬರೋಕ್ಕೆ ಮಹೇಶ್ ಸರ್ ಅವರು ತುಂಬಾ ಶ್ರಮ ಪಟ್ಟಿರ್ತಾರೆ. ಹಾಗೂ ಹತ್ತರಿಂದ ಹನ್ನೆರಡು ಪ್ರಿಪ್ರೇಟರಿ ಎಕ್ಸಾಮ್ ಮಾಡಿ ಪ್ರಿಪೇರ್ ಮಾಡಿರ್ತಾರೆ. ಬೋರ್ಡಲ್ಲಿ ಯಾವುದೇ ತರದ ಕ್ವಶನ್ ಬರಲಿ, ಈ ಕಾಲೇಜಿನ ಮಕ್ಕಳಿಗೆ ಯಾವುದೇ ತರದ ಸಮಸ್ಯೆ ಇರಲ್ಲ. ಈಸಿಯಾಗಿ ನೀರು ಯಾವ ರೀತಿ ಕುಡಿತಾರೋ ಆ ರೀತಿ ಈಸಿಯಾಗಿ ಎಕ್ಸಾಮ್ ಬರೆದು ಬರ್ತಾರೆ. ಅದೊಂದು ಬಹಳ ಪ್ರಾಮುಖ್ಯತೆ ಇದೆ ಇಲ್ಲಿ. ಎಲ್ಲಾ ವರ್ಗದವರು ಬಹಳ ಶ್ರಮ ಪಟ್ಟಿರ್ತಾರೆ. ಎಲ್ಲರಿಗೂ ನನ್ನ ಅಭಿನಂದನೆಗಳು.
ಅದೇ ರೀತಿ ರಿತು ಎಂಟನೇ ರ್ಯಾಂಕ್ ಪಡೆದಿರ್ತಕ್ಕಂಥದ್ದು. ಆಕೆ ಒಂದು ಮಾತನ್ನು ಹೇಳಿದ್ಲು. ನಾವು ಕೇಳಿದ್ ಹೇಗೆ ಸಾಧ್ಯ ಆಯಿತು ಅಂತಂದರೆ, ನಮಗಿದು ಕಾಲೇಜು ಅಂತ ಅನ್ನಿಸ್ಲೇ ಇಲ್ಲ. ಹಾಗೆ ನನಗೆ ಅನ್ನಿಸ್ತು, ಹೋ ಏನೋ ಬೇರೆ ಇರ್ಬೋದೇನೋ, ಕಾಲೇಜು ಅಂತ ಅನ್ನಿಸ್ಲೇ ಇಲ್ಲ ಅಂತ ಹೇಳಿದ್ರೆ ಏನೋ ಇದೆಯೇನೋ ಅಂತೇಳಿ ನಾನು ತುಂಬ ಕ್ಯೂರಿಯಾಸಿಟಿಯಾಗಿ ಕಾಯ್ತಾ ಇದ್ದರೆ ನಮಗೆ ಕಾಲೇಜು ಅನ್ನೋ ಭಾವನೆನೇ ಬರಲಿಲ್ಲ. ನಮ್ಮ ಮನೆಯಲ್ಲಿ ನಮ್ಮ ಪೋಷಕರು ಹೇಗೆ ಹೇಳ್ಕೊಡ್ತಾರೋ ಅದೇ ರೀತಿಯೊಳಗೆ ಇಲ್ಲಿ ಹೇಳ್ಕೊಡ್ತಾ ಇದ್ರು. ಒಂದು ರೀತಿ ಒಳಗೆ ನಮಗೊಂದು ರೀ ಕೌಟುಂಬಿಕ ವಾತಾವರಣದೊಳಗೆ ನಮಗೆ ಪಾಠವನ್ನು ಹೇಳ್ಕೊಟ್ರು ಅನ್ನುವಂಥದ್ದು. ಈ ರೀತಿ ಒಳಗಿದ್ರೇ ಶಿಕ್ಷಣ ಸಂಸ್ಥೆಗಳಿಗೂ ಒಂದು ಗೌರವ, ಶಿಕ್ಷಕರಿಗೂ ಗೌರವ, ವಿದ್ಯಾರ್ಥಿಗಳಿಗೂ ಗೌರವ. ಆ ವಿದ್ಯಾರ್ಥಿಗಳು ಕೂಡ ಮುಂದೆ ಸತ್ಪ್ರಜೆಗಳಾಗಿ ಸಜ್ಜನರಾಗಿ ಬಾಳ್ತಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ರಿತು ಕೂಡ ಮ್ಯಾಥ್ಸ್ ಒಳಗೆ ನೂರಕ್ಕೆ ನೂರು ರೀ. ಈಗಲೇ ಹೇಳಿದಾಗೆ ನ್ಯಾಷನಲ್ ಪಿ ಯು ಕಾಲೇಜೊಳಗೆ ಅದೇನು ಗೊತ್ತಿಲ್ಲ, ಕಡಲೆಕಾಯಿ ಕಡಲೆ ಬೀಜ ಅನ್ನುವ ರೀತಿ ಒಳಗೆ ಕಬ್ಬಿಣದ ಕಡಲೆ ಅಲ್ಲ ಅನ್ನುವಂಥದ್ದನ್ನು ಇಲ್ಲಿ ಸಾಕ್ಷೀಕರಿಸ್ತಾ ಇದ್ದಾರೆ. ಒಂದು ಕಡೆ ಸಂತೋಷ, ಒಂದು ಕಡೆ ಹೊಟ್ಟೆ ಉರಿನೂ ಇರುತ್ತೆ. ಆಂಕರ್ ಅಂತ ನೀನು ಸಂತೋಷ ಪಡಬೇಕು ಅಂತಿಲ್ಲ. ಯಾಕಂದ್ರೆ ಮ್ಯಾಥ್ಸ್ ಒಳಗೆ ಮೂವತ್ತೈದು ತೆಗೆದುಕೊಂಡು ಎಸ್ ಎಲ್ ಸಿ ಪಾಸ್ ಆದ ಸಾಕಪ್ಪ ಅನ್ನುವಂತಹ ಕಾಲದಲ್ಲಿದ್ದಂಥವ್ರು ನೂರಕ್ಕೆ ನೂರು ತಗೊಳ್ತಾರೆ ಅಂತ ಹೇಳಿದ್ರೆ ನಿಜಕ್ಕೂ ಅಚ್ಚರಿ ಆಗತ್ತೆ. ಮತ್ತೊಬ್ಬ ರ್ಯಾಂಕ್ ವಿದ್ಯಾರ್ಥಿನಿ ರಿತು ನಮ್ಮ ಜೊತೆಲಿದ್ದಾರೆ. ಬಹಳ ಖುಷಿ ಆಗ್ತಾ ಇದೆ, ನೀವು ಎಂಟನೇ ರ್ಯಾಂಕನ್ನು ತೆಗೆದುಕೊಂಡಿದ್ದೀರಿ, ಹೇಗೆ ಸಾಧ್ಯ ಆಯಿತು? ಎಲ್ಲರೂ ಹೇಳ್ತಾರೆ ಕಾಲೇಜೊಳಗೆ ಮಹೇಶು ರೂಪ ಮಹೇಶು ಮಹೇಶು ರೂಪ ಮಹೇಶು ಅಂತಲೇ ಹೇಳ್ತಾ ಇದ್ರಿ. ನಿಜ, ಅವ್ರು ಯಾವ ರೀತಿ ನಿಮಗೆ ಟ್ರೈನಿಂಗ್ ಕೊಡ್ತಾ ಇದ್ರು?
ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನನ್ನ ಕಾಲೇಜ್ ಅಂತಲೇ ಅನಿಸ್ತಾ ಇರಲಿಲ್ಲ, ಒಂದು ಫ್ಯಾಮಿಲಿ ಥರ ಕ್ರಿಯೇಟ್ ಆಗೋಗಿತ್ತು. ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ರ್ಯಾಂಕು ಅದೆಲ್ಲ ನನಗೆ ಗೊತ್ತೇ ಇರಲಿಲ್ಲ. ಮಹೇಶ್ ಸರೇ ಕರೆದು ನಿನ್ನ ಕೈಲಾಗತ್ತೆ, ನೀನು ಮಾಡಬೇಕು ಅಂತೆಲ್ಲ ಹೇಳಿ ಅವರೇ ನನಗೆ ಎನ್ಕರೇಜ್ ಮಾಡಿದ್ದು. ಅವಳು ಹೇಳ್ದಾಗ ಆಲ್ರೆಡಿ ನಮ್ಮ ಮಹೇಶ್ ಸರು, ರೂಪಾ ಮ್ಯಾಮು, ಶಿವಕುಮಾರ್ ಸರು, ಪ್ರಿನ್ಸಿಪಲ್ ಸರು, ತನುಜಾ ಮ್ಯಾಮು ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದಲ್ಲದೆ ಕಾನ್ಸೆಪ್ಟ್ಸ್ನ ನನಗೆ ಅರ್ಥ ಆಗೋ ತನಕ ಬಿಡ್ತಾ ಇರಲಿಲ್ಲ. ಕೇಳೋರು, ನಿಂಗೆ ಅರ್ಥ ಆಗ್ತಾ ಎಲ್ಲ ಕಾನ್ಸೆಪ್ಟ್ಸ್ ನಿಂಗೆ ಅರ್ಥ ಆಯ್ತಾ? ನನ್ನೊಬ್ಳಿಗೆಲ್ಲ ಎಲ್ಲ ಸ್ಟೂಡೆಂಟ್ಸ್ಗೂ ಅದೇ ಫೆಸಿಲಿಟಿ ಕೊಟ್ಟಿದ್ದಾರೆ.
ಅದರಿಂದನೇ ಇವತ್ತು ಇಷ್ಟು ಚೆನ್ನಾಗಿ ರಿಸಲ್ಟ್ಸ್ ಬಂದಿದೆ ಕಾಲೇಜ್ಗೆ.
ಮ್ಯಾಥ್ಸಲ್ಲಿ ನೂರಕ್ಕೆ ನೂರು. ಇನ್ನೊಬ್ಬರು ಸ್ಟೂಡೆಂಟ್ ಕೇಳಿದ್ರೆ ಭಾಳ ಸುಲಭ ಅಂತ ಎಷ್ಟು ಚೆನ್ನಾಗಿ ಮಾತಾಡ್ತೀರಿ ನೀವೆಲ್ಲ ಅಂದರೆ ನೂರಕ್ಕೆ ನೂರು ಏನೂ ಅಲ್ವೇನೋ ಅನ್ನಂಗೆ. ಅವ್ರೇನಾದ್ರು ನೂರಕ್ಕೆ ನೂರೈವತ್ತು ಕೊಟ್ಟಿದ್ರು ತೊಗೊಂಡ್ಬಿಡ್ತಿದ್ರು ಅನ್ನೋ ಅಷ್ಟು ಸುಲಭದಲ್ಲಿ ಮಾತನಾಡ್ತಿದ್ರಿ. ಮ್ಯಾಥ್ಸ್ ಹೇಗೆ ನಿನ್ಗೆ ಅಷ್ಟೊಂದು ಸುಲಭ ಆಯಿತು ಅಂತ?
ಅದೇ ಟೀಚರ್ಸ್ ಸಪೋರ್ಟು, ನಮ್ಮ ಅಶ್ವಿನಿ ಮ್ಯಾಮು, ಮಹ ಮಹಾಲಕ್ಷ್ಮಿ ಮ್ಯಾಮು, ರೋಷನ್ ಸರು, ಹಾಗೆ ನಮ್ಮಮ್ಮ ಎಲ್ಲರೂ ನಂಗೆ ಸಪೋರ್ಟ್ ಮಾಡಿದ್ರು. ಅದ್ರ ಜೊತೆ ಕಾಲೇಜಲ್ಲಿ ಟ್ವೆಲ್ ಪ್ರಿಪ್ರೇಟ್ರೀಸ್ ಬರ್ದಿದ್ರಿಂದ ನಮಗೆ ಎಲ್ಲ ಥರ ಪ್ರಾಬ್ಲಮ್ಸ್ಗೂ ನೋಡಿದ್ವಿ. ಸೊ ಯಾವ ಪ್ರಾಬ್ಲಮ್ ನಮ್ಗೆ ಗೊತ್ತಿಲ್ಲ ಅಂತ ಹೇಳೋಕೆ ಆಗ್ತಾ ಇರಲಿಲ್ಲ. ಸೊ ಅಷ್ಟು ಪ್ರಾಕ್ಟೀಸ್ ಮಾಡಿದ್ರಿಂದ ನೂರಕ್ಕೆ ನೂರು ಬರುತ್ತೆ.
ಮುಂದೆ ಏನಾಗಬೇಕು ಅಂತ ಆಲೋಚನೆ?
ಇಂಜಿನಿಯರ್ ಆಗಬೇಕಂತ.
ಕಾಲೇಜಿನ ಬಗ್ಗೆ ಬೇರೆಯವರು ಹೊಸಬರು ಸೇರ್ಪಡೆ ಆಗೋದಕ್ಕೆ ನೀನು ಏನು ಹೇಳ್ತೀಯ? ಯಾಕಂದ್ರೆ ಈಗ ಇನ್ನು ರ್ಯಾಂಕ್ ತೊಗೊಳೋರು ಇದ್ದಾರೆ ಮುಂದಿನ ವರ್ಷದೊಳಗೆ, ಅವ್ರಿಗೆ ಏನು ನಿನ್ನ ಸಜೆಷನ್?
ಏನೂ ಇಲ್ಲ, ಟೀಚರ್ಸ್ ಏನು ಸಜೆಸ್ಟ್ ಮಾಡ್ತಾರೋ ಅವರ ಪ್ರತಿಯೊಂದು ಮಾತನ್ನ ನಾವು ಸೀರಿಯಸ್ ಆಗಿ ತೊಗೊಂಡು ಓದಿದ್ರೆ ಅಷ್ಟೇ ಸಾಕು. Because ನಮಗಿಂತ ಜಾಸ್ತಿ ಅವ್ರ ಎಫರ್ಟ್ಸ್ ಜಾಸ್ತಿ ಇರುತ್ತೆ ಇದರಲ್ಲಿ. ನಾವು ಅದನ್ನ ಅವ್ರನ್ನ ಫಾಲೋ ಮಾಡಿದ್ರೇ ಸಾಕು ಅನಿಸುತ್ತೆ.
ಎಲ್ಲರಿಗೂ ನಮಸ್ಕಾರ. ಈಗ Deeksha five ninety five, Ritu five ninety two, ಇದು ತೆಗ್ದಿರೋಂಥ ಅಚೀವ್ಮೆಂಟ್, ಇದು ಸ್ಮಾಲ್ ಅಚೀವ್ಮೆಂಟ್ ಅಲ್ಲ. ಈ ನಿಜವಾದ ಕ್ರೆಡಿಟು ನಮ್ಮ ನ್ಯೂ ನ್ಯಾಷನಲ್ ಪಿ ಯು ಕಾಲೇಜಿಗೆ ಎಲ್ಲ ಅಧ್ಯಾಪಕರಿಗೂ ಸೇರ್ಬೇಕಿದು. ಇದು ನಮ್ಮ ಕ್ರೆಡಿಟ್ ಅಲ್ಲ, ಅದು ಅವ್ರಿಗೆ ಸೇರ್ಬೇಕು. ನಾವು ಬಿಗಿನಿಂಗ್ ಅಲ್ಲಿ ನಾವ್ ಎಲ್ಲೆಲ್ಲೋ ಹಾಕ್ಬೇಕು ಅನ್ಕೊಂಡಿದ್ವಿ, ಆಳ್ವಾಸ್ಕೋ ಅಥವಾ ಎಕ್ಸ್ಪರ್ಟ್ ಹಾಕ್ಬೇಕು ಅನ್ಕೊಂಡಿದ್ವಿ. ಬಟ್ ನಾವು ಮಹೇಶ್ ಅವ್ರ ಮೇಲೆ ಮತ್ತೆ ಇಲ್ಲಿರ್ತಕ್ಕಂಥ ಶಿವಕುಮಾರ್ ಸರ್ ಇರೋದು, ಇಲ್ಲೆಲ್ಲ ಪ್ಯಾಕೆಟ್ ನಂಬಿಕೆ ಇಟ್ಟು ಸೇರಿಸಿದ್ವಿ. ಇವತ್ತು ಈ ಕಾಲೇಜು ತೆಗ್ದಿರೋ ಪರ್ಸೆಂಟೇಜ್ ರಿಸಲ್ಟ್ ನೋಡಿದ್ರೆ ನೀವು ಆಳ್ವಾಸು ಎಕ್ಸ್ಪರ್ಟು ಏನು ಮಾಡಕ್ಕಾಗಲ್ಲ ಈ ಒಂದು ಕಾಲೇಜ್ ಮುಂದೆ. ಅದಕ್ಕೆ ಇಲ್ಲಿ ಇರ್ತಕ್ಕಂಥ ಲೆಕ್ಚರ್ಸ್ ಇರ್ಬೋದು, ಫ್ಯಾಕಲ್ಟೀಸ್ ಇರ್ಬೋದು, ಮತ್ತೆ ಅಲ್ಲಿ ಇರ್ತಕ್ಕಂಥ ವ್ಯಾಲ್ಯೂಬಲ್ ಅಚೀವ್ಮೆಂಟ್. ಇದೇ ರೀತಿ ಈಗ ಇನ್ನೊಂದು ಮೋಸ್ಟ್ ಪ್ರಾಬಬ್ಲಿ ನೆಕ್ಸ್ಟ್ ವೀಕ್ ಅಲ್ಲಿ ಸಿ ಟಿ ರಿಸಲ್ಟ್ ಬರ್ತದೆ. ಎಲ್ಲಾ ಮಕ್ಕಳು ಯಾರ್ಯಾರು ಸಿ ಟಿ ಬರೆದ ಅವ್ರಿಗೆಲ್ಲ ಆಲ್ the best ಹೇಳ್ತಾ, ಒಳ್ಳೆ ರ್ಯಾಂಕ್ ತಗೊಂಡು ಒಳ್ಳೊಳ್ಳೆ ಬೆಂಗಳೂರಲ್ಲಿ ಇರ್ತಕ್ಕಂಥ ಟಾಪ್ ಫೈವ್ ಕಾಲೇಜಸ್ ಅಥವಾ ಟಾಪ್ ಕಾಲೇಜ್ ಎಲ್ಲರಿಗೂ ಸೀಟ್ ಸಿಗ್ಲಿ ಅಂತ ಹೇಳ್ತಾ, ಈ ಕಾಲೇಜ್ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿ. ನಮ್ಮ ಕೈಲಿ ಏನಾಗಬೇಕು ಅದಕ್ಕೆ ನಾವು ಪೇರೆಂಟ್ಸ್ ಆಗಿ ನಾವೇನ್ ಮಾಡೋದು ಮಾಡೋಣ. ಈ ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಇಲ್ಲಿ ಇರ್ತಕ್ಕಂಥ ಎಲ್ಲಾ ಲೆಕ್ಚರ್ಸು ಮತ್ತೆ ಟೀಚರ್ಸ್ಗೆ ನನ್ನ ಮನಪೂರ್ವಕವಾದ ನಮಸ್ಕಾರಗಳು.
ಎಲ್ರಿಗೂ ನಮಸ್ತೆ. So I am very proud of my daughter. ಅವಳು ಇಷ್ಟು ಸ್ಕೋರ್ ಮಾಡಿರೋದು ಅವಳ ಎಫರ್ಟ್ ತುಂಬಾ ಹಾಕಿದಾಳೆ. ಅದಕ್ಕಿಂತ ಹೆಚ್ಚಾಗಿ ಈಗ ಕಾಲೇಜ್ನ ಹೊಗಳ್ಬೇಕು ಅಂತಲ್ಲ, ಸೊ ಎಸ್ಪೆಷಲಿ ಮಹೇಶ್ ಸರ್ ಅಂತ ಒಬ್ಬ ಚೇರ್ಮನ್ ಇದ್ರೆ ಎಂತ ಮಕ್ಕಳಾದ್ರೂ ಆಗ್ಲಿ, ಅವರು ಎಂತ sixty percent S L C ತೆಗ್ದಿರೋರು ಕೂಡ ಏಯ್ಟಿ ನೈಂಟಿ ಪರ್ಸೆಂಟ್ ತೆಗೆಯೋ ತರ ಮಾಡೋಂತ ಒಂದೇ ಕಾಲೇಜ್ ಅಂದ್ರೆ ನ್ಯೂ ನ್ಯಾಷನಲ್ ಕಾಲೇಜು. ಸೊ ಇಲ್ಲಿಗೆ ನಾನು ಕ ಸೇರ್ಸಿರೋದಕ್ಕೆ ತುಂಬಾ ಹೆಮ್ಮೆ ಇದೆ. ಮತ್ತೆ ಮಹೇಶ್ ಸರ್ ಬಗ್ಗೆ ನಾನು ಹೇಳಲೇಬೇಕು. ಈಗ ಒಬ್ಬ ಪೇರೆಂಟ್ ಮನೆಯಲ್ಲಿ ಕೂತ್ಕೊಂಡು ಓದು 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 ಅಂತ ಹೇಳೋ ಅವಶ್ಯಕತೆನೇ ಇರಲ್ಲ, ಅವರೇ ಓದಿಸ್ಬಿಡ್ತಾರೆ. ಫಸ್ಟ್ ಆಫ್ ಆಲ್ ಅವರು ಮಕ್ಕಳುಗಳನ್ನ ಅವ್ರ ಮಕ್ಕಳು ಅಂತ ತಿಳ್ಕೊಂಡ್ ಪಾ ಓದಿಸ್ತಾರೆ. ಅದು ತುಂಬಾ ಗುಡ್ ಥಿಂಗ್ ಇಲ್ಲಿ. ಸೊ ದೀಕ್ಷಂಗೂ ಆಲ್ the very best. ಅವಳು ತುಂಬಾ ಚೆನ್ನಾಗಿ ತೆಗ್ದಾಳೆ. ಸೊ ಇವಳು ಆಕ್ಚುಲಿ ಫಸ್ಟ್ ಅಲ್ಲಿ ಫಸ್ಟ್ ಅಟೆಂಪ್ಟ್ ಅಲ್ಲಿ ಮಾರ್ಕ್ಸ್ ಅವಳದು ಬಂದಿದ್ದು five eighty one. Next attempt ಅಲ್ಲಿ five ninety two. She is the topper in the first attempt. So ಅದಕ್ಕೆ ತುಂಬಾ ಹೆಮ್ಮೆ ಇದೆ. ಸೊ ನಾನು ಮ್ಯಾಥ್ಸ್ ಲೆಕ್ಚರರು, ನನ್ನ ಮಗಳು maths hundred out of hundred. ಅದಕ್ಕೂ ತುಂಬಾ ಖುಷಿ ಇದೆ. I am very proud of her.
ಏನು ಮ್ಯಾಥ್ಸ್ ಅವ್ರಿಗೆ ಏನು ಸುಲಭ ಅಂತ ಅನಿಸುತ್ತಪ್ಪ. ನಮಗಂತೂ ಮ್ಯಾಥ್ಸ್ ಒಳಗೆ ಬಹುಶಃ ಭಾಳ ಹಿಂದಿಗೆ ಹೋಗಿ ಯೋಚನೆ ಮಾಡಿದ್ರೆ ಮೂವತ್ತೈದು ಮಾರ್ಕ್ಸ್ ತಗೊಂಡು ಪಾಸ್ ಆಗ್ಬಿಟ್ರೆ ಸಾಕಪ್ಪ ಅನ್ನುವಂಥ ಒಂದು ವರ್ಗ, ಇನ್ನೊಂದು ಡಿಸ್ಟಿಂಕ್ಷನ್ ಆದರೆ ಸಾಕಪ್ಪ ಅನ್ನುವಂಥರೊಳಗೆ ನೂರಕ್ಕೆ ನೂರು ರೀತಿಗೆ ಫಿಸಿಕ್ಸಲ್ಲಿ ತೊಂಬತ್ತೊಂಬತ್ತು, ಬಯಾಲಜಿ ಒಳಗೆ ತೊಂಬತ್ತೊಂಬತ್ತು, ಕೆಮಿಸ್ಟ್ರಿ ಒಳಗೆ ತೊಂಬತ್ತ ಏಳು, ಕನ್ನಡದಲ್ಲಿ ತೊಂಬತ್ತೆಂಟು, ಇಂಗ್ಲೀಷಲ್ಲಿ ತೊಂಬತ್ತೊಂಬತ್ತು. ಕೆಮಿಸ್ಟ್ರಿಲಿ ತೊಂಬತ್ತೇಳು ಬಂದುಬಿಟ್ಟಿದೆ, ಇನ್ನೊಂದೆರಡು ಮಾರ್ಕ್ಸ್ ಬರಬೇಕಾಗಿತ್ತು ಬರಬೇಕಾಗಿತ್ತು ಅಂಥೇಳಿ ಅವ್ರ ಪೋಷಕರು ಒಂದಷ್ಟು ಅನ್ಕೋತಾ ಇದ್ದರು. ಒಂದು ಮಾರ್ಕ್ಸ್ ಎರಡು ಮಾರ್ಕ್ಸಿಗೆ ಎಷ್ಟು ಬೇಕು ಬೇಕು ಅಂತ ಹೇಳ್ತಾರೆ ಅಂತಂದರೆ ಅಷ್ಟೊಂದು ಎಫರ್ಟ್ ಹಾಕಿರ್ತಾರೆ ಅಂಥೇಳಿ ಅಂತ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಬೆಂಗಳೂರು ದಕ್ಷಿಣ ತಾಲೂಕಿಗೆ ಸೇರಿದಂತಹ ಕೆಂಗೇರಿ ಉಪನಗರದ ನ್ಯೂ ನ್ಯಾಷನಲ್ ಪಿ ಯು ಕಾಲೇಜಿನ ಈ ಸಾಧನೆಯ ವಿವರಗಳನ್ನು ಅವ್ರು ಏನು ಹೇಳಿದ್ರು, ಇವ್ರೇನು ಹೇಳಿದ್ರು, ಪ್ರಿನ್ಸಿಪಾಲ್ ಏನು ಹೇಳಿದ್ರು ಅಂತ ಅಷ್ಟು ಮಾಹಿತಿ ನಿಮಗೆ ಕೊಟ್ಟಿದ್ದಾನೆ. ಈ ಕಾಲೇಜೊಳಗೆ ಪ್ರತಿ ಪ್ರತಿ ವರ್ಷವೂ ಒಂದಲ್ಲ ಒಂದು ರ್ಯಾಂಕ್ ಪಡೀತಾ ಇರ್ತಕ್ಕಂಥದ್ದು, ಶಿಕ್ಷಣಕ್ಕೆ ಮಹತ್ವವನ್ನು ಕೊಟ್ಟಿರ್ತಕ್ಕಂಥದ್ದು. ಪ್ರಿನ್ಸಿಪಾಲ್ ಪ್ರಿನ್ಸಿಪಾಲ್ ಅಲ್ಲ, ಉಪ ಪ್ರಿನ್ಸಿಪಾಲ್ರು ಒಂದು ಮಾತನ್ನು ಹೇಳ್ತಾ ಇದ್ರು. ನಮ್ಮ ಅಧ್ಯಕ್ಷ ಏನಿದ್ದಾರೆ ಮಹೇಶ್ರವರು ಬೆಳಗ್ಗೆ ಎಂಟು ಗಂಟೆಗೆ ಬಂದರೆ ರಾತ್ರಿ ಎಂಟು ಗಂಟೆಗೆ ಮನೆಗೆ ಹೋಗೋದು. ಪ್ರತಿಯೊಂದನ್ನು ಕೂಡ ಗಮನಿಸಿ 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 ನೋಡುವುದು ಕೇಳುವುದನ್ನು ಮಾಡ್ತಾರೆ. ಯಾವ ಚೇರ್ಮನ್ರು ಮಾಡಲ್ಲ ಕಣ್ರಿ. ಫೀಸ್ ಎಷ್ಟು ಬಂತು, ಡೊನೇಷನ್ ಎಷ್ಟು ಬಂತು, ನನಗೆ ಡೊನೇಷನ್ ಬರಬೇಕು, ರಿಸಲ್ಟ್ ಬರಬೇಕು, ಎರಡೂ ಬೇಕು. ಡೊನೇಷನ್ ಬೇಕು, ರಿಸಲ್ಟ್ ಬೇಕು. ಆದರೆ ಈ ಮಹೇಶ್ರವರಿಗೆ ಶಿಕ್ಷಣವನ್ನು ಕೊಡಬೇಕು, ಶಿಕ್ಷಣ ಬುನಾದಿ, ಶಿಕ್ಷಣ ಇದ್ದರೆ ಎಲ್ಲವೂ ಸಾಧ್ಯ ಅನ್ನುವಂಥ ಏಕೈಕ ದೃಷ್ಟಿಕೋನದಿಂದ ಅತ್ಯುತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಮಹೇಶ್, ರೂಪಾ ಮಹೇಶ್ ಅವರ ಈ ಸಂದರ್ಭದೊಳಗೆ ಅಭಿನಂದನೆಯನ್ನು ಸಲ್ಲಿಸೋಣ, ಅಭಿವಂದನೆಗಳು ಸಲ್ಲಿಸೋಣ. ನ್ಯೂ ನ್ಯಾಷನಲ್ ಪಿ ಯು ಕಾಲೇಜಿನ ಸಂಪೂರ್ಣ ವರದಿ ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದಾನೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ವರದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.